Hi, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೀವು ನೋಡ್ತಾ ಇರ್ಬೋದು, ಶಿವಮೊಗ್ಗ ಮೃಗಾಲಯ. ನಾನು ಶಿವಮೊಗ್ಗ ಹೋದಾಗ ಶಿವಮೊಗ್ಗ ಝೂಗೆ ಹೋಗಿದ್ವಿ. ನಾನು, ನಮ್ಮಮ್ಮ, ನಮ್ಮ ಅತ್ತಿಗೆ ಮತ್ತು ನನ್ನ ಮುದ್ದಿನ ಸೊಸೆ ಗಾನವಿ ಜೊತೆ. ಆವಾಗ ನಾನು ಈ ವ್ಲಾಗ್ ಮಾಡಿದ್ದು. ಎಡಿಟ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ, ಅದಕ್ಕೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಸಕ್ಕರೆ ಬೈಲು ಆನೆ ಬಿಡಾರಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದೇ ನಾವು ಬೆಳಿಗ್ಗೆ ಹೊರಡುವಾಗ ಲೇಟ್ ಆಗಿಬಿಟ್ಟಿತ್ತು. ಅಲ್ಲಿ ಬೆಳಿಗ್ಗೆ ಹೋದರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾವು ಶಿವಮೊಗ್ಗ ಝೂಗೆ ಹೋಗೋಣ ಅಂತ ಹೇಳಿ ಬಂದ್ವಿ. ನೋಡ್ಬೋದು, ನಾವಿಲ್ಲಿ ಎಂಟ್ರೆನ್ಸಲ್ಲಿ ಟಿಕೆಟ್ ಎಲ್ಲ ತಗೊಂಡು ಒಳಗಡೆ ಎಂಟರ್ ಆಗಿದ್ದೇವೆ. ಅಲ್ಲಿ ಬರ್ತಿದ್ದಂಗೆ ಅಲ್ಲಿ ಹೆಬ್ಬಾವು ಮತ್ತು ಕೆಲವು ಪಕ್ಷಿಗಳು, ಪ್ರಾಣಿಗಳೆಲ್ಲ ಇದ್ವು. ಕೆಲವೊಂದು ನೋಡಿದ್ವಿ ನಾವು, ಕೆಲವೊಂದೆಲ್ಲ ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂತಂದರೆ ಕೆಲವು ವೀಡಿಯೋ ಗ್ಲಾಸ್ ಇದರಿಂದ ಕವರ್ ಆಗಿತ್ತು. ಸೊ ಅದ್ರ ರಿಫ್ಲೆಕ್ಷನ್ ನಮ್ಮ ಮುಂದೆ ಬೀಳ್ತಾ ಇತ್ತು, ಹಾಗಾಗಿ ನೀಟಾಗಿ ಕಾಣೋದಿಲ್ಲ. ಆದರೂ ಆದಷ್ಟು ವೀಡಿಯೋ ಮಾಡಿದ್ದೇನೆ. ಹಾಗೆ ಅಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ, ಎಲ್ಲರಿಗೂ ತುಂಬ ಖುಷಿಯಾಯಿತು. ನಾನು ಹಾಗೆ ಗೊತ್ತಲ್ಲ, ಎಲ್ಲೇ ಹೋದರೂ ರೀಲ್ಸ್ ಮಾಡೋದಂತೂ ಬಿಡೋದಿಲ್ಲ. ಕೆಲವೊಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು, ಮತ್ತು ಜೋಕಾಲಿ ಅಂದರೆ ನನಗೆ ತುಂಬ ಇಷ್ಟ. ನಾನಂತೂ ತುಂಬ ಹೊತ್ತು ಅಲ್ಲೇ ಜೋಕಾಲಿಲೇ ಇದ್ದೆ. ಆಲ್ಮೋಸ್ಟ್ ಎಲ್ಲ ಪ್ರಾಣಿಗಳನ್ನು ನೋಡಿದ್ವಿ. ಹುಲಿ, ಸಿಂಹ ಎಲ್ಲ ಇತ್ತು, ಆದರೆ ಅದು ತುಂಬ ದೂರದಲ್ಲಿತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಮೊಸಳೆ ಅದೆಲ್ಲ ಸ್ವಲ್ಪ ಹತ್ತಿರದಲ್ಲೇ ಮಲಗಿದ್ವು, ಹಾಗಾಗಿ ಏನು ಮೂಮೆಂಟ್ ಇರಲಿಲ್ಲ. ಕೆಲವೊಂದೆಲ್ಲ ಚೆನ್ನಾಗಿತ್ತು, ಮತ್ತು ವಾತಾವರಣ ಸಹ ತುಂಬ ಚೆನ್ನಾಗಿತ್ತು. ಹಾಗಾಗಿ ಕೂಲ್ ಅನ್ನಿಸ್ತಿತ್ತು. ಅಷ್ಟೇನು ತುಂಬ ಕಾಡು ಥರ ಅಲ್ವಾ. ಮತ್ತು ಒಳಗಡೆ ನಾವು ಸಫಾರಿಗೆ ಹೋಗಲಿಲ್ಲ. ಅಲ್ಲಿ ಕೆಲವು ಹೋಗಿ ಬಂದವರೆಲ್ಲ ಹೇಳ್ತಾ ಇದ್ದರು, ಹುಲಿ ಸಿಂಹ ಎಲ್ಲ ಏನು ಅಷ್ಟೇನಿಲ್ಲ, ಬರೀ ಜಿಂಕೆಗಳು ಕಾಣುತ್ತೆ ಅಷ್ಟೇ, ದೂರದಲ್ಲಿರುತ್ತೆ, ಏನು ಕಾಣೋದಿಲ್ಲ, ಸುಮ್ಮನೆ ವೇಸ್ಟ್ ಅಂತಂದ್ರೆ. ಹಾಗಾಗಿ ನಾವು ಒಳಗಡೆ ಸಫಾರಿಗೆ ಹೋಗಲಿಲ್ಲ. ಅಲ್ಲೇ ಮಾಮೂಲಿ ಯಾವ್ಯಾವ ಪ್ರಾಣಿಗಳಿದ್ವೋ ಅವನ್ನೆಲ್ಲ ನೋಡ್ಕೊಂಡು ಬಂದ್ವಿ. ನೋಡ್ಬೋದು ನೀವಿಲ್ಲಿ ಕೆಲವು, ಆದಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ.
ಎಲ್ಲಿಗೆ ಹೋಗ್ತೀರಾ?
ಇಲ್ಲಿ ದೂರದಲ್ಲಿ ಕಾಣ್ತಾ ಇದೆಯಾ ನರಿ, ಅದು ಒಂದು ಮೂರ್ನಾಲ್ಕಿದ್ವು ಅಷ್ಟೇ. ಆಮೇಲೆ ಆ ಕಡೆಯಿಂದ ಒಂದೊಂದೇ ಬರ್ತಿತ್ತು, ಬಟ್ ಇನ್ನೂ ಒಳಗಡೆ ಇದ್ವು ಅನ್ಸುತ್ತೆ, ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು ಕರಡಿ, ಎರಡು ಏನು ಜಗಳ ಆಡ್ತಿದ್ದಾವೋ ಲವ್ ಮಾಡ್ತಿದ್ದಾವೋ ಗೊತ್ತಿಲ್ಲ.
ನೋಡಿ ಕಾಡು, ನೋಡಿ ಕಾಡು ನೋಡ.
ಹೋದ್ರೆ ಏನಾರೋ ಬೇಡ ಜಂಗಮರೇ, ಬೇಡದ ಜಂಗಮರೇ, ಹುಲಿ ಬಾ ಆರ್ಯ, ಹುಲಿಯ ಮರಿ, ಹುಲಿಯ ಮರಿ.
ಈ ಕಡೆ ಕಡೆ. ಹಾಗೆ ಇಲ್ಲಿ ಮ್ಯೂಸಿಯಂ ಇತ್ತು, ಚೆನ್ನಾಗಿತ್ತು. ಹೇಗಿದೆ ನೋಡೋಣ ಅಂತ ಹೇಳಿ ಬಂದ್ವಿ.
ಬರ್ರಿ.
ನಾನು ತುಂಬ ವರ್ಷಗಳಾಗಿತ್ತು ಝೂ ನೋಡಿದೆ, ತುಂಬ ವರ್ಷ ಆದಮೇಲೆ ನಾನು ನೋಡಿದ್ದು. ಅವಾಗೆಲ್ಲ ಬಂದಾಗ ಈ ಥರ ಮ್ಯೂಸಿಯಂ ಇರಲಿಲ್ಲ. ಇವಾಗ ಮ್ಯೂಸಿಯಂ ಎಲ್ಲ ಮಾಡಿದರು, ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ನೋಡಲಿಕ್ಕೆ ಖುಷಿ ಆಗ್ತಿತ್ತು. ಕೆಲವು ಮಕ್ಕಳಂತೂ ಮುಟ್ಟಕ್ಕೆ ಹೋಗ್ತಿದ್ರು. ಅಲ್ಲಿ ವಾಚ್ಮ್ಯಾನ್ ಬೈತಾ ಇದ್ದರು, ಏನೂ ಟಚ್ ಮಾಡೋಂಗಿಲ್ಲ ಅಂತ ಹೇಳಿ. ಮತ್ತು ಇದನ್ನೆಲ್ಲ ನೋಡಿಕೊಂಡು ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಸಂಜೆ ತನಕ ಅಲ್ಲೇ ಇದ್ವಿ ನಾವು. ತುಂಬ ಟೈಮ್ ಕಳೆದಿದ್ದಂದರೆ ಇದೆಲ್ಲ ನೋಡೋದಕ್ಕಿಂತ ಜೋಕಾಲಿ ಆಡ್ತಾ ಇದ್ವಿ. ನಮ್ಮ ನಾಲ್ಕು ಜನಕ್ಕೂ ಒಂದೇ ಕಡೆಯೇ ಜೋಕಾಲಿ ಸಿಕ್ಕಿತ್ತು.
ಹ್ಮ್.
ತುಂಬ ಖುಷಿ ಆಯಿತು. ನಾವಂತೂ ಬಿಡಲೇ ಇಲ್ಲ. ಇಲ್ಲ ಅಂತಂದರೂ ಒನ್ ಅವರ್ ಜೋಕಾಲಿಲೇ ಇದ್ದೀವಿ, ಒಂದೂವರೆ ಗಂಟೆ ಟೈಮ್ ಅನಿಸುತ್ತೆ. ಜೋಕಾಲಿ ಮೇಲೆ ಕುತ್ಕೊಂಡು ಆಡ್ತಾ ಇದ್ವಿ. ಎಲ್ಲರಿಗೂ ಖುಷಿ ಆಯಿತು, ನಮ್ಮಮ್ಮಂಗೂ ಖುಷಿ ಆಯಿತು. ನೆಕ್ಸ್ಟ್ ಟೈಮ್ ಮತ್ತೆ ಬಂದಾಗ ಸಕ್ಕರೆ ಆನೆ ಬಿಡಾರಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿಕೊಂಡು ಮತ್ತೆ ನಾನು ಊರಿಗೆ ವಾಪಸ್ ಬರಬೇಕಿತ್ತು. ಹಾಗಾಗಿ ಇದೊಂದೇ ಪ್ಲೇಸ್ ನೋಡೋಕ್ಕಾಗಿದ್ದು.
ಹಾಯ್ ಫ್ರೆಂಡ್ಸ್.
ಸುಸ್ತಾಗಿ ಕೊಟ್ಟಿದ್ದೀವಿ ನಾವು. ಈಕೆ ಏನು ಊಟ ಕೊಡ್ತಿಲ್ಲ. ಎಲ್ಲ ಎಷ್ಟು ಬೇಜಾರಾಗ್ತದೆ ಗೊತ್ತಾ? ಸುಸ್ತಾಗ್ತಿದೆ ಇಲ್ಲಿ. ಯಾವ ಊಟನೇ ಕೊಡ್ತಿಲ್ಲ.
ಕೊಡ್ತಾರೆ.
ಓ, ಕತ್ತು ಹಂಗ್ ಬಡ್ಕತದ.
ಓ, ಕಾಲು ಕೈಯೆಲ್ಲ ಹೆಂಗವೆ. ಹ್ಮ್.
ಏನೋ ತಿಂತದ, ಅಲ್ಲಿ ನೀರ್ ಕುಡಿತದ. ಅಲ್ಲಿರಡೈತೆ.
ಅಲ್ಲೇ ಇಡವೆ. ನೆರಳಿಗೆ ಹೋಗೋದು. ಓಹೋ.
ಅಷ್ಟೊತ್ತಿಗೆ ಊಟದ ಟೈಮಿಂಗ್ಸು ಆಗಿತ್ತು. ಎಲ್ಲರಿಗೂ ಹೊಟ್ಟೆ ಹಸಿವಾಗ್ತಾ ಇತ್ತು. ಊಟ ಮಾಡೋಣ ಅಂತ ಹೇಳಿ ಹೋಟೆಲ್ಗೆ ಹೋದ್ವಿ. ಅಲ್ಲೇ ಹೋಟೆಲ್ ಇತ್ತು. ಮಸಾಲೆ ದೋಸೆ ತೊಗೊಂಡ್ವಿ. ಚೂರೂ ಚೆನ್ನಾಗಿರಲಿಲ್ಲ, ಒಳ್ಳೆ ರೊಟ್ಟಿ ಥರ ಇತ್ತು. ಅದಂತೂ ಮಸಾಲೆ ದೋಸೆ ಥರನೇ ಇರಲಿಲ್ಲ. ಬಟ್ ತೊಗೊಬಿಟ್ಟಿದ್ವಲ್ಲ, ಹಾಗಾಗಿ ಇನ್ನೇನು ಮಾಡೋದು ಅಂತೇಳಿ ತಿಂದ್ವಿ. ಅದು ತಿಂದ್ಬಿಟ್ಟು ಹಲ್ಲು ದವಡೆ ಎಲ್ಲ ನೋವಾಗ್ತಾ ಇತ್ತು, ಅಷ್ಟು ಗಟ್ಟಿ ಇತ್ತು ಮಸಾಲೆ ದೋಸೆ. ಮತ್ತು ನೆಕ್ಸ್ಟ್ ಟೈಮ್ ಅಂತೂ ಮಸಾಲೆ ದೋಸೆ ತೊಗೊಳ್ಳೇಬಾರ್ದು ಅಂತ ಅನ್ನಿಸ್ತು. ಮತ್ತು ಅಲ್ಲಿ ಕೂರೋಕ್ಕೂ ಸಹ ಪ್ಲೇಸ್ ಇರಲಿಲ್ಲ, ಸಂಡೇ ಬೇರೆ ಅಲ್ವಾ, ಹಾಗಾಗಿ ತುಂಬ ಜನ ಇದ್ದರು. ಜೋಕಾಲಿ ಎಲ್ಲ ಆಡಿ ತುಂಬ ಎಂಜಾಯ್ ಮಾಡಿ ಖುಷಿಯಾಗಿ ಹೊರಟ್ವಿ ನಾವೆಲ್ಲ. I hope ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you for watching.